ಗಣಿತ ಕಲಿಕೆ ತುಂಬ ಸುಲಭ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ, ಇಂದಿನ ದಿನ ಆಯತದ ವಿಸ್ತೀರ್ಣ ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ನಾನು ಈ ಒಂದು ಚಟುವಟಿಕೆಯನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ABCD ಎನ್ನುವಂಥ ಒಂದು ಆಯತ ಇದೆ. ಈ ಆಯತದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದಾಗ ನಮಗೆ ಒಂದು ಸಮತಲದಲ್ಲಿರುವಂಥ ಒಂದು ಆಯತ ಬೇಕು. ಆಯತ ಇಲ್ಲಿದೆ. ಈ ಆಯತದ ಗುಣಲಕ್ಷಣಗಳಲ್ಲಿ ಎದುರು ಬದುರಿನ ಬಾಹುಗಳು ಏನಿರ್ತವೆ? ಸಮನಾಗಿರ್ತವೆ. ಇಲ್ಲಿ AD ಸಮ BC, DC ಸಮ AB. ಈ ಆಯತಗಳಿಗೆ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದಾಗ ನಾವು ಇವಕ್ಕೆ ಒಂದು ಹೆಸರನ್ನು ಕೊಡೋಣ. ಇದು ಒಂದು ಎತ್ತರವನ್ನು H ಅಂತ ಕೊಡೋಣ, ಉದ್ದವನ್ನು L ಅಂತ ಕೊಡೋಣ, L. ಇದು ಎರಡು ಸಮನಾಗಿರೋದ್ರಿಂದ ಇದಕ್ಕೂ ಒಂದು L ಅಂತ ಹೆಸರು ಕೊಟ್ಟಿದ್ದೀವಿ, ಇದಕ್ಕೂ L ಅಂತ ಹೆಸರು ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ H, ಹಾಗೆ ಇಲ್ಲಿನೂ H, ಯಾಕಂದರೆ ಎರಡು ಸಮನಾಗಿದ್ದಾವೆ ನಮಗೆ. ಈಗ ಇದರ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕಾದಾಗ ಉದ್ದ ಗುಂಡ್ಲೆ ಅಗಲ. ವಿಸ್ತೀರ್ಣವನ್ನು ಕಂಡುಹಿಡಬೇಕಾದಾಗ ಏನು ಮಾಡಬೇಕು? ನಮಗೆ ಉದ್ದ ಗುಣಾಕಾರ ಎತ್ತರ, ಹೈಟ್, ಎತ್ತರ ಅಂದರೆ ನಮಗೆ ಈ ಹೈಟ್ ಎಷ್ಟಿದೆ ಅಷ್ಟೇ ಲೆಂತು, ಇವೆರಡರ ನಾವು ಗುಣಾಕಾರ ಮಾಡಿದಾಗ ನಮಗೆ ಇದರ ಏರಿಯಾ ಅಂದರೆ ಇದು ಎಷ್ಟು ವಿಸ್ತೀರ್ಣ ಹೊಂದಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ABCD ಎನ್ನುವಂಥ ಆಯತ ಎಷ್ಟು ವಿಸ್ತೀರ್ಣದಲ್ಲಿ ಇದೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಈ ಆಯತದ ಉದ್ದವನ್ನು ನಾವು ಏನಂತ ತೆಗೆದುಕೊಂಡಿದ್ದೀವಿ? L ಅಂತ ತೆಗೆದುಕೊಂಡಿದ್ದೀವಿ. ಇಂಟು ಹೈಟನ್ನು ಏನಂತ ತಗೊಂಡಿದ್ದೀವಿ? H ಅಂತ ತೆಗೆದುಕೊಂಡಿದ್ದೀವಿ. ಸೊ ಆಯತದ ವಿಸ್ತೀರ್ಣ ಸೂತ್ರ ಏನು ನಮಗೆ? ಉದ್ದ ಗುಂಡ್ಲೆ ಎತ್ತರ. ಇದು ಆಯತದ ವಿಸ್ತೀರ್ಣ ಸೂತ್ರ ನಮಗೆ ಹೇಗೆ ಬರುತ್ತೆ? ಇಲ್ಲಿ ಎರಡು ಹೈಟ್ಗಳಿದ್ದಾವೆ, ಇಲ್ಲಿ ಎರಡು ಲೆಂತ್ ಇದ್ದಾವೆ. ಅಂದ್ರೇನು? ಎದುರು ಬದುರಿನ ಬಾಹುಗಳು ಸಮನಾಗಿರೋದು. ಎದುರು ಬದುರಿನ ಬಾಹುಗಳು ಸಮನಾಗಿರೋದ್ರಿಂದ ನಾವು ಉದ್ದ ಗುಂಡ್ಲೆ ಅಗಲವನ್ನು ತೆಗೆದುಕೊಳ್ತೀವಿ. ಇದರಲ್ಲಿ ಉದ್ದ ಎಲ್ಲಿದೆ, ಆನಂತರ ಎಚ್ ಅಂತೇಳಿ ಹೈಟಿಗೆ ತೆಗೆದುಕೊಂಡಿದ್ದೀವಿ. ಉದ್ದ ಗುಂಡ್ಲೆ ಅಗಲ, ಇದರ ಏರಿಯಾವನ್ನು ಅಂದರೆ ಇದರ ವಿಸ್ತೀರ್ಣವನ್ನು ನಾವು ತಿಳ್ಕೊಳ್ಳಿಕ್ಕೆ ನಮಗೆ ಸೂತ್ರ ಯಾವುದಿದೆ? ಆಯತದ ವಿಸ್ತೀರ್ಣ ಸೂತ್ರ ಎಲ್ ಇಂಟು ಎಚ್. ಈಗ ಇದರ ಬೆಲೆಯನ್ನು ನಾವು ಈ ಸೂತ್ರದಲ್ಲಿ ತುಂಬಿ ಅದನ್ನು ಕಂಡುಹಿಡ್ಕೊಳ್ಳೋಣ. ಮುಂದೆ ಇಲ್ಲಿ ಒಂದು 6 ಸೆಂಟಿಮೀಟ್ರನ್ನ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು 4 ಸೆಂಟಿಮೀಟ್ರನ್ನ ತೆಗೆದುಕೊಳ್ಳೋಣ. ಇದು 4 ಇದೆ ಅಂದರೆ ಇದೂ 4 ಸೆಂಟಿಮೀಟ್ರ್ ಇದೆ. ಇದು 6 ಇದೆ ಅಂದರೆ ಇದು 6 ಸೆಂಟಿಮೀಟ್ರ್ ಇದೆ. ನಾವು ಇಲ್ಲಿ ಅದರ ಬೆಲೆಯನ್ನು ತುಂಬೋಣ. L 6 centimetre into H 4 centimetre, 6 4 24 ಚದರ್ ಸೆಂಟಿಮೀಟರನ್ನು ನಾವು ಬರಿಬೇಕು. ಚದರ್ ಸೆಂಟಿಮೀಟರ್ ಏರಿಯಾ ಬರೆಯುವಾಗ ಅಂದರೆ ವಿಸ್ತೀರ್ಣ ಬರೆಯುವಾಗ ಚದರ್ ಸೆಂಟಿಮೀಟರ್ ನಾವು ಬರಿಬೇಕಾಗುತ್ತೆ. ಇದು ಆಯತದ ವಿಸ್ತೀರ್ಣ ಸೂತ್ರ. ಈಗ ಇದನ್ನು ನಾವು ಇದು 24 ಸೆಂಟಿಮೀಟರ್ ಆಗಿದೆ ಇಲ್ಲೋ ಅನ್ನೋದನ್ನು ನಾವು ಇದರಲ್ಲಿ ಹೇಗೆ ಕಂಡು ಹಿಡ್ಕೋಬಹುದು ಅದನ್ನು ನೋಡೋಣ. ಅದನ್ನು ಯಾವ ರೀತಿಯಾಗಿ ನೋಡಬೇಕು ನೋಡೋಣ. ಈಗ ಅದೇ ABCD ಆಯತವನ್ನು 24 ಚದರ ಸೆಂಟಿಮೀಟರ್ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡೋಕ್ಕೋಸ್ಕರ ಯಾವ ರೀತಿಯಾಗಿ ಅದನ್ನು ನಾವು ಈಗ ವಿಸ್ತೀರ್ಣವನ್ನು ಸೂತ್ರದನ್ವಯ ಹೇಗೆ ಬಂತು ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಳೋಣ. 6 ಸೆಂಟಿಮೀಟರ್ ಅಂತ ತಗೊಂಡ್ಕೊಂಡಿದ್ದೀವಿ. ಇಲ್ಲಿ 1 2 3 4 5 6 ಸೆಂಟಿಮೀಟ್ರ್ ಇದೆ. ಒಂದೊಂದು ಸೆಂಟಿಮೀಟ್ರನ್ನು ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ. ಇಲ್ಲಿ 4 ಸೆಂಟಿಮೀಟ್ರು, 1 2 3 4 ಸೆಂಟಿಮೀಟ್ರ್. ಈಗ ನಾವು 24 ಸೆಂಟಿಮೀಟ್ರ್ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಬಾಕ್ಸ್ಗಳಲ್ಲಿ ನಾವು ನಂಬರ್ನ ಹಾಕ್ಕೊಂಡು ಬರೋಣ. 1 2 3 ಅಂದರೆ ಒಂದೊಂದು ಮಾನಗಳು, 4 5 ಮಾನ, 6 7 8 9 10 11 12.
13, 14, 15, 16, 17, 18, 19, 20, 21, 22, 23, 24. ಹೇಗೆ ಬಂತು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಸೂತ್ರ ಹೇಗೆ ಬಂತು ಅನ್ನೋದು ತಿಳ್ಕೊಂಡಿದ್ದೀವಿ. ಆನಂತರ ಬೆಲೆ ತುಂಬಿದಾಗ ಬರುವಂಥ ಉತ್ತರವನ್ನು ನಾವು ನೋಡ್ಕೊಂಡಿದ್ದೀವಿ. ಇದು ನಮಗೆ ABCD ಒಂದು ಆಯತದ ವಿಸ್ತೀರ್ಣವನ್ನು ನಾವು ಯಾವ ರೀತಿಯಾಗಿ ಸೂತ್ರ ಹೇಗೆ ಬಂತು ಮತ್ತು ಬೆಲೆ ತುಂಬಿದಾಗ ಹೇಗೆ ಬಂತು, ಆನಂತರ ಅದು ಕರೆಕ್ಟಾಗಿ 24 ಸೆಂಟಿಮೀಟರ್ ಆಗುತ್ತೋ ಇಲ್ಲೋ ಅನ್ನುವಂಥದ್ದನ್ನು ಸಮತಲದಲ್ಲಿ ಹಾಕಿರುವಂಥ ಒಂದು ಆಯತದ ವಿಸ್ತೀರ್ಣವನ್ನು ನಾವು ಪ್ರತಿ ಒಂದೊಂದು ಮಾನಗಳನ್ನು ಅಳತೆ ಮಾಡಿ ನೋಡಿರುವಂಥದ್ದು ಈ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮೊದಲನೇ ಸರಿ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.